ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದ್ರೆ ಟೈಮ್ ಬಂದು ಏಳು ಕಾಲಾಗೈತಿ, ಏಳುವರೆ ಆಗೈತಿ. ಒಂದು ತೋಟ ಬಾಡಿಗೆ ಹೊಡೆದೈತಿ, ಬರ್ರಿ ಹೋಗೋಣ. ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟೈತಿ. ಬರ್ರಿ, ಇನ್ನು ತಿಂಡಿ ಆಗೈತಿ. ಏನಮ್ಮಿ ತಿಂಡಿ? ಯಾವ ಪಾತ್ರೆ ಇದಾ? ಬರ್ರ ಬರ್ರಿ, ಒಂದು ತೋಟ ಸ್ಮ್ಯಾಶರ್ ಹೊಡೆದೈತಿ, ಹೋಗೋಣ. ಗಾಡಿಲೈತಿ. ಏನಪ್ಪ ಅಂದ್ರೆ ತೋಟ ಗೀಟ ಹೊಡ್ಕೊಂಬಂದು ತಿಂಡಿ ಗಿಂಡಿ ತಿಂದು ಈಗ ಸೀದಾ ಕಣಕ್ಕೆ ಮೋಟ್ರ್ ತಗೊಂಬಂದಿದ್. ಹಳೆ ಮೋಟ್ರ್ ನಮ್ದಿದು. ಅಡಿಕೆ ಗಿಡಕ್ಕೆ ನೀರು ಹಿಡಿಬೇಕು, ನೀರು ಹಿಡಿದಿಲ್ಲ, ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಇಲ್ಲ ಅಂದ್ರೆ ಅಷ್ಟು ಸತ್ತೋಗ್ಬಿಡ್ತಾವೆ ಗಿಡಗಳು. ಬರ್ರಿ, ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಚೇಂಜ್ ಆಗ್ಬಿಟ್ಟೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಫುಲ್ಲು ಪೆಳೆ ಆಗ್ಬಿಟ್ಟತಿ ಇಲ್ಲಿ. ಶೋ ಶೋ ಏ ಅಪ್ಪ, ಥೂ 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 ಥೂ. ಸೊ ಈಗ ಬಾವಿಗೆ ಮೋಟ್ರ್ ಇಟ್ಟು ಸ್ಟಾರ್ಟ್ ಮಾಡಿದೆ ನೋಡ್ರಿ, ಸ್ಟಾರ್ಟ್ ಮಾಡೀನಿ. ವೈರ್ ನೋಡ್ರಿ, ಇದು ಇಲ್ಲಿಂದ ಹಿಂಗೆ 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 ಅಡಿಕೆ ಗಿಡಕ್ಕೆ ತಗೊಂಡೋಗಿ ಇದು ಅಲ್ಲಿಗೆ ಹೋಗಿ ಅಲ್ಲಿ ಕಲೆಕ್ಷನ್ ಕೊಟ್ಟಿರೋದು. ನಾಜಲ್ ಬಂದು ಇಲ್ಲಿಂದ ಸೀದಾ ಅಲ್ಲಿ ಹೋಗೈತಿ. ಬರ್ರಿ, ಪೈಪ್ ಅವು ಇವು ಜಾಯ್ಜ್ ಅವು ಇವು ಹಳೆ ಪಳೆ ಪೈಪ್ ಎಲ್ಲ ಹಾಕಿ ಜುಗಾಡ್ ಮಾಡೀನಿ. ಸ್ಟಾರ್ಟ್ ಮಾಡಿದೆ ಮೋಟ್ರು, ಬರ್ತೈತೆ ನೀರು ನೋಡ್ರಿ. ಇಲ್ಲಿ ಇಲ್ಲಿ ಯಾವ್ಯಾವ ಪೈಪು ಸುಮ್ಮನೆ ಹಳೆ ಪಳೆ ಅವೆಲ್ಲ ತಗೊಂಬಂದು ತಗೊಂಬಂದು ಸ್ಟಾರ್ಟ್ ಮಾಡೀನಿ. ಒಂದು ದೊಡ್ಡಪ್ಪ ನೀರು ಹಿಡಿತೈತಿ. ಪ್ರೆಷರ್ ಇಲ್ಲಲ್ಲ, ಅಲ್ಲಿಂದ ಇಲ್ಲಿ ಬರತ್ತಿ, ಇನ್ನೇನ ಬೇಡ. ಮತ್ತೆ ಯಾವ ಪೈಪ್ ಹೇಳು? ಇದು ಕರೆದ? ಹಾಂ, ಪೀಸು ಪೀಸು. ಸೊ ನಮ್ಮ ದೊಡ್ಡಪ್ಪ ಹೋದ್ರು, ನೀರು ಹಿಡಿಯೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಒಣಗ್ಬಿಟ್ಟೋ ಗಿಡ ನೋಡ್ರಿ, ಅಲ್ಲಿ ಯಾವ ನಮ್ಮನೆ ನೀರು ಕುಡಿತದ ಅಂತ. ಸೊ ಈಗ ಆಯ್ತು ನೀರು ಹಿಡಿಯೋದು. ಬರ್ರಿ ಮನೆಗೆ ಹೋಗೋಣ. ಬಿಸಿಲಂತೂ ನೆಕ್ಸ್ಟ್ ಲೆವೆಲ್ ಐತಿ. ಫುಲ್ಲು ಮಖ ಎಲ್ಲ ಬೆವತ್ತು, ಶರ್ಟು ಪ್ಯಾಂಟ್ ಎಲ್ಲ ನೆಂದ್ಬಿಡ್ತು. ಬರ್ರಿ ಮನೆಗೆ ಹೋಗೋಣ. ನಮ್ಮ ಕಣದ ರೋಡ್ ನೋಡ್ರಿ ಇಷ್ಟು ರೆಡಿ ಆಗೈತಿ. ಇಲ್ಲಿ ಬಾಕ್ಸ್ ಕಟ್ಬೇಕು, ಅದಾದ ಮೇಲೆ ಇಲ್ಲಿಂದ ಅಲ್ಲಿ ತನಕ ಹಾಕ್ತಾರೆ. ಫುಲ್ ರೋಡ್ ಮುಗ್ದಂಗೆ ಇವಾಗ ಸೈಡಿಗೆಲ್ಲ ಮಣ್ಣು ಇರ್ತದೆ ನೋಡ್ರಿ, ಹೆಂಗೈತೆ ರೋಡು. ಬರ್ರಿ ಇವಾಗ ಸೀದಾ ಮನೆಗೆ ಹೋಗೋಣ. ಸೊ ಏನಪ್ಪ ಅಂದ್ರೆ ಇವಾಗ ನಮ್ಮ ಅಪ್ಪಾಜಿ ತೋಟ ಹೊಡ್ಯಕ್ಕೆ ಬಂದಿದ್ರು, ಡೀಸೆಲ್ ಖಾಲಿ ಆಗೈತಂತೆ, ಅದಕ್ಕೆ ಫೋನ್ ಮಾಡಿದ್ರು. ಡೀಸೆಲ್ ತಗೊಂಬಂದೆ ನೋಡ್ರಿ. ಒಂದು ಸ್ವಲ್ಪ ದೂರ ಹೊಡ್ಕೊಂಬಂದೆ, ಬೈಕು ಆಗಲಿಲ್ಲ, ಕಲ್ಟಿವೇಟ್ ರೋಡ್ ಹತ್ತಿದ್ರಾಗ ನೋಡ್ರಿ. ಕಲ್ಟಿವೇಟ್ ರೋಡ್ ಇದ್ದಾದ್ರೆ ನಮ್ಮ ಅಪ್ಪಾಜಿ. ನಮ್ಮ ಕ್ಯಾನ್ ಶಿಷ್ಯನ ಕೈಯಾಗ ಓರ್ಸೀನಿ, ಅದೇನು ಜಾಸ್ತಿ ಇಲ್ಲ, ಬರೀ ಐದು ಲೀಟ್ರ್ ಐತೆ ಅಷ್ಟೇ. ಅದಕ್ಕೆ ಫುಲ್ ಓವರ್ ಆ್ಯಕ್ಟಿಂಗ್ ಮಾಡ್ತದಾನೆ. ಏನ್ಲೆ ನಡಿಯಲ್ಲಿ, ಅಯ್ಯಯ್ಯೋ ಫಸ್ಟು ಡ್ರೈವಿಂಗ್ ಮಾಡೋದು ಕಲಿಬೇಕು ಅಂದ್ರೆ ಇಂಥವೆಲ್ಲ ಕೆಲಸ ಮಾಡ್ಬೇಕು. ಹಂಗ ಒಂದೇ ಸತಿಗೆ ಸೀಟ್ನಾಗ ಕುತ್ಕೊಳೋದಲ್ಲ, ನಾವನ್ನೆಲ್ಲ ಮಾಡಿ ಅಲ್ಲಿ ಬಂದಿರೋದು. ನಡಿ,
ಹ್ಮ್ ಹೆಂಗ್ ಮಾಡ್ತಿದ್ದೀರಿ?
ಮತ್ತೆ ಏನ್ ಮಾಡ್ಬೇಕು?
ಕಟ್ ಮಾಡಿ ಮುಂದೆ.
ಜುಗಾಡು ಲಾಳ್ಕಿ
ಅದೇ ಜಾಗ್ರತೆ ಬರ್ತದ, ಎತ್ತ ಎತ್ತು ಹೋಗಿತ್ತಲ್ಲೇ.
ಅಲೇ
ಅಯ್ಯ, ಹ್ಮ್
ಸ್ಕ್ರ್ಯಾಚ್ ಪಾಚ್ ಹಾಕವ್ ಗೊತ್ತಾಗಲ್ಲ. ಇದೇ ಕಲ್ತುರ ಶಾಲೆಗೆ ಇದನ್ನೇ ಹೇಳ್ಕೊಡೋದು ನಿನಗೆ. ಹಿಡಿಯಲ್ಲ ಲಾಳ್ಕಿ.
ತಮ್ ತಮ್ ಬದವ.
ಸೊ ಮುಗೀತಿವ ತೋಟ ಹೊಡೆಯೋದು. ಟೈಮ್ ಬಂದಲ್ಲೇ ಕತ್ಲಾ ಬಿಟ್ಟತಿ ಅಲ್ಲ, ಅಂದ್ರೆ ಟೈಮ್ ಬಂದ್ ಕತ್ಲ ಆಗೈತಿ ಅಂದ್ರೆ ಲೇಟ್ ಆಗೈತಿ ಅಂತ. ಯಾತಿಗೆ ಅಪ್ ಮಾಡ್ತೀರಿ ಸರ್ಕಳಲ್ಲಿ? ಹ್ಮ್ ಬೇಡ ಬೇಡ ಅಂದ್ರೆ ಬರ್ತಾನೆ ಸರ್ಕ.
ನೀನೇ ಹಾಕೊಳ್ಳು, ಲೇ ಹಾಕೊಳ್ಳು. ನಾವು ಯಾಕಾಗಲ್ಲ?
ಓಯ್ ಆಗಲ್ಲ, ಸರಿ ಅಲ್ಲ ನನಗೆ ಅಲ್ಲಿ ಕುತ್ಕೊಳಕ್ಕೆ ಮುರ್ಕ ಸರಿ ಅಲ್ಲಿ.
ಅದೇ ಅನ್ಕೊಂಡಿದ್ದಪ್ಪ.
ನಾನ್ ನೋಡ್ರಿ ಇಲ್ಲಿ ಕುತ್ಕೋಬೇಕಂತೆ, ಇವನ್ ಟ್ಯಾಕ್ರಿ ಹೊಡಿತಾನಂತೆ. ನಾನ್ ನೋಡ್ರಿ ಇಲ್ಲಿ ಕುತ್ಕೋಬೇಕಂತೆ. ಇದು ನೋಡ್ರಿ, ಇದು ಹೆಂಗ್ ಹೋಗತ್ತೊಳಗೆ.
ನಿಲ್ತುಗ.
ಏ ಸರ್ಕಳಲ್ಲಿ ಶಂಕ್ರಿ.
ಹ್ಮ್ ಹ್ಮ್
ಹ್ಮ್ ಏ ಕಿಸ್ತು ಅಲ್ಲಿ ಸೀಟ್ ಯಾಕೆ ಮುಂದಕ್ಕೆ ಮಾಡಿ ದಬ್ಬಿಂದಕ್ಕೆ.
ನಾ ಹೊಡಿತಿದ್ದೆ.
ಏ ನನಗೆ ಹೆಂಗ ಲೇ ಅತ್ತ ಮಾಡಿಟ್ಟಿಯಲ್ಲ. ಬರ್ರಿ ಮನೆಗೂ ಸಿಗೋಣ. ಹಾ ಎಲ್ಲ ನಮಸ್ಕಾರ. ನಿನ್ನೆ ಕಂಟಿನ್ಯೂ ಆಗಿದ್ದು. ಇವಾಗ ಏನಪ್ಪ ಅಂದ್ರೆ ನಮ್ಮ ಗಾಡಿಗೆ ಸರ್ವಿಸ್ ಮಾಡಿಸ್ಬೇಕು. ಸಾವಿರದ ಇಪ್ಪತ್ತೊಂದು ಗಂಟೆನ ಆಗೈತಿ. ಸರ್ವಿಸ್ಗೆ ಹೋಗ್ಬೇಕು ಬರ್ರಿ. ಹಂಗೆ ಕಾರ್ ಸರ್ವಿಸ್ ಐತಿ, ನಮ್ಮ ಬಾಸ್ ಕಾರ್ ತರ್ತಾರೆ. ಬರ್ತೀಯಾ ಲೇ? ನೀನ್ ಯಾವ ಮೆಂಟ್ಲಲ್ಲೇ ನೀನಲ್ಲಿ ಹೇಳಮ್ಮ ಅವನಿಗೆ.
ಅಮ್ಮನ ಒಪ್ಪಿಟ್ಟು ನೀ ಏನಂತೆ?
ಬಾ ಬಾ ಬಾ, ನಿನಗೆ ಆಗೈತ್ ಬಾ ನಿನಗೆ ಕೇಳ್ತೀನಿ.
ಅಮ್ಮನ
ಬರ್ರಿ ಇವಾಗ ಸರ್ವಿಸ್ಗೆ ಹೋಗ್ಬೇಕು, ಹೋಗೋಣ. ಲೇ ಮುದಿಯಾ ಮುಚ್ಕೊಂಡು ಹೋಗಲೇ.
ಏ ಅಮ್ಮ ಒಪ್ಪಿಟ್ಟು ಹೋಗಲ್ಲ.
ಹ್ಮ್
ಏಯ್, ಅವನಿಗೆ ಕೇಳಕ್ ಹೋದಲ್ಲ.
ಯಾರಿಗೆ? ಹಲೋ, ನನಗೆ ಹುಚ್ಚ ಅವನಿಗೆ.
ಏ ವೀರ ಕಟ್ ಮಾಡಲ್ಲ, ವೀಲ ಕಟ್ ಮಾಡಿ.
ಪಾಡಲ್ಲ ಮಕ್ಕ ಮನ್ಯಾಗ.
ಏ ಹೋಗಮ್ಮ.
ಯಾಕೆ?
ನಮ್ ಶಿಷ್ಯ ಏನಂದ್ರೆ ಎಲ್ಲಾರು ಬೇಡ ಬೇಡ ಅಂತದಾರೆ, ಆದ್ರೆ ಅವ್ನು ಬರ್ಬೇಕು ಅಂತ ಆಟ ಮಾಡ್ತದಾನೆ ನೋಡ್ರಿ.
ಏ ಒಂದ್ಸರಿ ಬಂದಿದ್ದ ನಾನು.
ಇವನ್ ಹಿಂಗೆ ಮಾಡೋದು, ಬರ್ರಿ
ಏ ಹೋಗ ನೀ.
ಬರ್ರಿ ಇಂತ ಮಾಡೋದು
ಏ ಏ ಎತ್ತಲ್ಲಿ ನಾನು ಹೊಡಿತೀನಿ ಕೊಡಲಿ.
ಅಲೇ
ಹಾ
ಓ ಸೋಡಿಕೆ,
ಏ ಎತ್ತಲ್ಲಿ.
ಆ ನಾಯಿ ಆಡ್ಸ್ಕೊಂಡ್ ಮನೆಗಿರಲ್ಲ ಸುಮ್ಮನೆ.
ಏ ಅದು ಅದು ಆಮೇಲೆ ಹೊಟ್ಟೋಗೋಣ, ಎಲ್ಲಿ ಇರ್ತ ಮನೆ.
ಬರ್ರಿ, ಅವನು ಇನ್ನೇನ್ ಮಾತ್ ಕೇಳ ಮಗ ಅಲ್ಲ, ಹೋಗೋಣ.
ನಾ ಮಾತು ಕೇಳೋ ಮಗನೇ ಅಲ್ಲ, ಮಗ ನಾನು.
ಮಗ ಅಲ್ಲ ನೀನು, ಮಗನೇ ಅಲ್ಲ ನೀನು.
ಹಾಗಾದ್ರೆ ಯಾವ
ಬರ್ರಿ ಹೋಗೋಣ. ಸೊ ಏನಪ್ಪ ಅಂದ್ರೆ ಡೀಸೆಲ್ ಫಿಲ್ಟರ್ ಫುಲ್ ಬ್ಲಾಕ್ ಆಗಿ ಆಮೇಲೆ ಟ್ಯಾಂಕಿ ಒಳಗೆ ನೀರು ಹೋಗಿ ಗಾಡಿನೇ ಸ್ಟಾರ್ಟ್ ಹಾಕಿದ್ದಿಲ್ಲ, ಫುಲ್ ವೈಟ್ ಸ್ಮೋಕ್ ಬರ್ತಿತ್ತು. ಅವಾಗ ಹೆಂಗ ರೆಡಿ ಮಾಡ್ಕೊಂಡಿವಿ, ಬರ್ರಿ ಹೋಗೋಣ. ಸೊ ಬಿಟ್ಟೆ ಇವಾಗ ಶೋರೂಮಿನ ಸರ್ವಿಸಿಗೆ ಗಾಡಿ ತಗೊಂಡೋಗ್ಯಾರ ನೋಡ್ರಿ ಅಲ್ಲಿ. ಏನ್ಲೇ ಏ ಎದ್ ಬರ್ಲಿಲ್ಲ ಹೋಗೋಣ.
ತಿನ್ಬಲ್ಲ ಮಗ ನಾನು.
ನಮ್ಮ ಅಪ್ಪಾಜಿ ಅಲ್ಲಿ ಗಾಡಿ ಸರ್ವಿಸ್ ಬಿಟ್ಟಾರ ಟ್ಯಾಕ್ರಿನ, ಬರ್ರಿ ಹೋಗೋಣ. ನಮ್ಮ ಮೋನ ಬಂದ, ಏನ್ ತಿನ್ಸ್ಬೇಕು?
ತಿನ್ಸಕನ್ ತಿನ್ಸ ಅವನಿಗೆ.
ಹಾಂ
ಏನೋ ಹೆಂಗ್ ಹಿಡಿತೈತ ಬೈಕಿದೆ.
ಹೆಂಗೆ ಹಿಡಿತದ ಬಾ.
ಹ್ಮ್ ನಮ್ಮ ಅತ್ತೆ ಮ್ಯಾಲೆ ತಗೊಂಡಿರಪ್ಪ.
ಬರ್ರಿ ಹೋಗೋಣ, ಸಾಯಂಕಾಲ ಸಿಗ್ತದಂತೆ ಗಾಡಿ. ಬಂದ್ವಿ ಇವಾಗ ಮಹೇಂದ್ರ ಶೋರೂಮಿಗೆ. ನಮ್ಮ ಅಪ್ಪಾಜಿ ತಗೊಂಬಂದಾರ ನೋಡ್ರಿ ಅಲ್ಲೇ ಗಾಡಿ. ನಮ್ಮ ಶಿಷ್ಯ ನೋಡ್ರಿ ಹುಷಾರಿಲ್ಲ, ಆದ್ರೂ ಎಷ್ಟು ನಾಟಕ ಮಾಡ್ತದಾನೆ. ಹ್ಮ್ ಬೇಡ ಬೇಡ ಅಂದ್ರು ಬಂದಾನೆ. ಮಕ ನೋಡಲ್ಲ ಹೆಂಗಾಗೈತೆ, ಒಳ್ಳೆ ಹಳ್ಳೆಣ್ಣೆ ಕೊಡದಾರ್ದ ಹಂಗಾಗೈತಲೇ. ಎದಕ್ ಬರ್ತೀಯ ಮರಯ? ಮಾತಿಲ್ಲ ಕತೆ ಇಲ್ಲ, ಏನಾಗಿದೆ ಶಿಷ್ಯಗೆ, ಏನಾಗಿದೆ? ಹಿಂದಕ್ ಬಾ. ಹೆಂಗೈತಿ, ಚೆನ್ನಾಯ್ತಾ? ಹಲೇ ಬ್ರೇಕ್ ಇಲ್ಲ ಅದ್ರಾಗೆ. ಹ್ಮ್ ಸೊ ಏನಪ್ಪಾ ಅಂದ್ರೆ ಗಾಡಿ ರೆಡಿ ಮಾಡ್ತಿದಾರೆ. ಟೈಮ್ ಬಂದಲ್ಲೇ ಒಂದೂವರೆ ಎರಡು ಗಂಟೆ ಆಗೈತಿ. ಬರ್ರಿ ಊಟ ಮಾಡಕ್ ಹೋಗೋಣ. ನಮ್ಮ ಬಾಸಲ್ಲೇ ಶೋರೂಮ್ ಆಗದಾರೆ, ನಮ್ಮ ಶಿಷ್ಯ ನಾನು ಹೊಂಟಿವಿ. ಬರ್ಲಿ ಮುದಿಯಾ ಮುದಿಯಾ. ಏ ಎತ್ಕೊಂಡ್ ಹೋಗ್ಬೇಕಂತೆ, ಗಚ್ಚ ಗಚ್ಚ ನಂಗೆ ಇರ್ತ ನೋಡಿ ನೀನ್ ನಡೆಯಲ್ಲ ಸುಮ್ಮನೆ. ಎತ್ಕೊಂಡ್ ಹೋಗ್ಬೇಕಂತ ನೀ ಎತ್ಕೊಂಡ್ ಮುದುಕ ಮುದುಕ ನಡೆ.
ನೀನು ಮದ್ವಿನಾಗೆ ಅಮೃತ ಅಂತೀರಲ್ಲ.
ಮದುವೆ ಆಗಿಲ್ಲಂತೆ, ಅದಕ್ಕೆ ಮುದುಕ ಅನ್ಬೇಡ ಅಂತದಾನೆ. ಅಕ್ಕಿಯನ ಮದುವೆ ಮದುವೆ ಆಗ ಭಾರಿ ಅರ್ಜೆಂಟ್ ಆಗಿದ್ಯಾ?
ಇಲ್ಲಪ್ಪ, ಹಂಗಿಲ್ಲ.
ಅಕ್ಕಿಯಾ ಹೇಳ್ ಮಾಡೋಣ ಅತ್ಲಾಗೆ. ಈ ಸರ್ವಿಸಿಗೆ ಬಂದ್ಬಿಟ್ರಂತೂ ಹುಚ್ಚೆ ಹಿಡಿತೈತೆ ಅನ್ಕಡ್ರಿ. ಆ ಕಡೆ ಕಾರ್ ಬಿಟ್ಟು ಬಂದಿನಿ, ಅವ್ರು ಫೋನ್ ಮಾಡ್ತಿದಾರೆ, ಈ ಕಡೆ ಇವ್ರು ಫೋನ್ ಮಾಡ್ತಾರೆ. ಎರಡು ಗಾಡಿನೂ ರೆಡಿ ಮಾಡಂಗಿಲ್ಲ. ಇವಾಗ ಟೈಮ್ ಬಂದಲ್ಲಿ ಐದು ಗಂಟೆನ ಐದೂವರೆನ ಆಗೈತಿ. ಇನ್ನು ಎಷ್ಟೊತ್ತಿ ರೆಡಿ ಮಾಡ್ತಾರೆ ನೋಡ್ತಾ ಇದೀನಿ ಕುತ್ಕೊಂಡು ಹಿಂಗೆ. ಹಂಗೆ ನಮ್ಮದು ಓಜಾ ಗಾಡಿದು ಗೇರ್ ಬಾಕ್ಸ್ ಆಯಿಲ್ ಡೌನ್ ಮಾಡ್ತಿದಾರೆ. ಅದಕ್ಕೆ ಈಗ ಒಂದು ಹೊಸ ಕ್ಯಾನ್ ತಗೊಂಬಂದು ಗೇರ್ ಬಾಕ್ಸ್ ಆಯಿಲ್ ಮನೆ ತಗೊಂಡ್ ಹೋಗ್ಬೇಕು. ಕ್ಯಾನ್ ತರ ಕೇಳೀನಿ, ನೋಡೋಣ. ಪಾ ಹುಷಾರಿಲ್ಲದಕ್ಕೂ ಅದಕ್ಕೂ ತಲೆ ಕೆಟ್ಟ ಚಿಟ್ಟ ಹಿಡಿತೈತಿ. ಸೊ ಬಂದೆವಾಗ ಶೋರೂಮಿಗೆ. ಬಿಲ್ಲಿಂಗ್ ಗಿಲ್ಲಿಂಗ್ ಎಲ್ಲ ಆಯಿತು. ಒಂದು ಹದಿಮೂರು ಅಲ್ಲ ಹನ್ನೊಂದುವರೆ ಸಾವಿರ ಏನಾಯಿತು ನೋಡ್ರಿ. ಹನ್ನೊಂದುವರೆ ಸಾವಿರ ಬಿಲ್ ಆಗಿದ್ದಕ್ಕೆ ಒಂದು ವಾಟರ್ ಬಾಟ್ಲು ಒಂದು ಟಿಶ್ಯೂ ಬಾಕ್ಸ್ ಕೊಟ್ಟಾರೆ. ಗೇಟ್ ಪಾಸು ಗಾಡಿಯಲ್ಲಿ ವಾಷಿಂಗ್ ಆಕೈತಿ. ಬರ್ರಿ, ಸರಿಯಾಗಿ ಬ್ಲೇಡ್ ಬಿತ್ತು. ಬರ್ರಿ ವಾಷಿಂಗ್ ಆದ ಕೂಡಲೇ ಗಾಡಿ ತಗೊಂಡು ಸೀದಾ ಶೋರೂಮಿಗೆ ಹೋಗೋಣ. ಸೊ ಬಂದೇವಾಗ ಗಾಡಿ ಇಸ್ಕೊಂಡು ಹೊರಗಡೆ. ಬಿಲ್ ನೋಡ್ರಿ, ಇದು ಇಷ್ಟಾಗೈತೆ. ಏನೇನೈತಿ ಇದ್ರಾಗೆ, ಹಾಳ ಮೂಳ ಎಲ್ಲ ಹಾಕ್ಯಾರೆ. ಹ್ಞೂ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಆಗೈತಿ. ಲೇಬರ್ ನೋಡ್ರಿ, ಲೇಬರ್ ಎಷ್ಟಾಗಿರ್ತಾರೆ ಇಲ್ಲಿ. ಹಾಂ ಲೇಬರ್ ನೋಡ್ರಿ, ಲೇಬರ್ ನಾಲ್ಕು ಸಾವಿರದ ನಾನ್ನೂರು ಚಿಲ್ಲರೆ ಆಗಿರ್ತಾರೆ. ಬರ್ರಿ ಹೋಗಮ್ಮ. ಅಲ್ಲಿ ನಮ್ಮದು ಓಜಾ ಗಾಡಿದು ಗೇರ್ ಬಾಕ್ಸ್ ಎಲ್ಲ ಡೌನ್ ಮಾಡ್ಯಾರೆ. ಅದನ್ನ ಹಿಡ್ಕೊಂಡು ನಾನು ನಮ್ಮ ಬಾಸು ನಮ್ಮ ಶಿಷ್ಯ ಮನೆಗೆ ಹೋಗೋದೆ. ಬರ್ರಿ ಹೋಗಿ ಶೋರೂಮಲ್ಲಿ ಸಿಗೋಣ.
ಈಗ ಅಲ್ಲ ಆತು, ಗಾಳಿ ಇಲ್ಲೇ ಐತೈತಿ.
ಹಾಂ ಫೋನ್ ಮಾಡು, ನಂಬರ್ ಐತಲ್ಲ? ಹಾಂ
ನಾವು ಕಾಲಲ್ಲಿ ಹೊಂಟೀವಿ.
ಹಾಂ ಫೋನ್ ಮಾಡೋಣ.
ಕಾಲೇಜ್ ಹೊಂಟಿವಿ ಈಗ, ಸರ್ವಿಸ್ ಮಾಡ್ಸೀವಿ.
ಸೊ ಬಂದ್ವಿ ಮನೆಗೆ. ಅದೇ ಟೈಮ್ ಒಂದು ಏಳುವರೆ ಮೇಲೆ ಆಗೈತಿ. ಬರ್ರಿ, ಇವಾಗ ಹೋಗಿ ವಿಡಿಯೋ ಎಡಿಟ್ ಮಾಡೋದೇ ಕೆಲಸ, ಇನ್ನೇನಿಲ್ಲ. ಭಾಳ ಲೇಟ್ ಆಗ್ಬಿಡ್ತು. ಬರ್ರಿ, ಆಮೇಲೆ ಸಿಗೋಣ. ಸೊ ಈ ಬ್ಲಾಗ್ ಬಂದು ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.